ನಿಮಗೂ ನಮ್ಮೂರಿನ ಮಾಣಿ ಸಂತೆ ಅಂತ ತೋರಿಸ್ತೀನಿ, ಓಕೆನಾ? ನಾನು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಸಂತೆಗೆ ಬರ್ತೇನೆ ಅಂತ ಕಮ್ಮಿ ಅನ್ಪ್ಲೆ. ಜೀತಿಗೆ ಒಂದು ಡೌಟ್ ಅಂತೆ, ಓಕೆ ನೈ ಹಾ ಆ್ಯಪಲ್ ನಮ್ಮ ಊರಲ್ಲಿ ಆಗ್ತದ ಇಲ್ವಾ ಅಂತ. ನೀನು ಕದಿಯುದು ಕದಿಯುದು ಹ್ಯಾಪಿ ನನಗಾದ್ರೆ ಆಗ್ಲಿಕ್ಕಿಲ್ಲ ಅಂತ ಸೀದಾ ಬಂದಿದ್ದು.
ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ಇವತ್ತು ನಮ್ಮ ಮನೇಲಿ ಬೆಳಿಗ್ಗೆನೇ ಎರಡೆರಡು ಕೆಲಸ ಆಗ್ತಿದೆ. ಒಂದು ಪಂಚಾಯತ್ ಪೈಪ್ ಹಾಕೋಕ್ಕೆ ಬಂದಿದ್ದರು, ಅಂದರೆ ಮಣ್ಣೊಳಗಡೆ ಹಾಕೋಕ್ಕೆ, ಮೇಲ್ಗಡೆನೇ ಹಾಕೋಗಿದ್ರು. ಹಾಗಾಗಿ ಹಾಗೆ ಇನ್ನೊಂದು ಸೌದೆ ಕಟ್ ಮಾಡೋಕ್ಕೆ. ಯಾವಾಗಲೂ ನಾವು ಸೌದೆನ ಪ್ರತಿ ವರ್ಷವೂ ನಮ್ಮ ಮನೆಗೆ ಬಂದು ಸೌದೆನ ಕಟ್ ಮಾಡಿ ಹೋಗ್ತಾಯಿದ್ರು. ಈ ಸಲ ಮಿಷನ್ ಹತ್ರ ಕೊಡೋಣ ಅಂತ ಅಂದ್ಕೊಂಡಿದ್ವಿ. ಅಂದರೆ ಎಲ್ಲರೂ ಈ ಕಡೆ ಮಿಷನ್ ಬರತ್ತಂತೆ, ಮಿಷನಲ್ಲಾದರೆ ಬೇಗ ಆಗತ್ತೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾವು ಮಿಷನ್ಗೆ ಕೊಡೋಣ ಅಂತ ಇವಾಗ ಮಿಷನಲ್ಲೇ ಸೌದೆನ ನೋಡ್ಬೋದು ಕಟ್ ಮಾಡ್ತಾ ಇದ್ದಾರೆ. ನಮ್ಮದು ತುಂಬ ಇದೆ, ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಇದು ಗಂಟೆಗೆ ಸಾವಿರದ ಸಾರಿ ಗಂಟೆಗೆ ಎಂಟುನೂರ ಏನೋ ಅಂತ ಹೇಳ್ತಾ ಇದ್ದರು. ಹಾಗಾಗಿ ಗೊತ್ತಿಲ್ಲ ಎಷ್ಟು ಅಂತ ಕರೆಕ್ಟಾಗಿ. ಎಂಟುನೂರ ತಾ ಸಾವಿರದ ಇನ್ನೂರ ಏನೋ. ನಮ್ಮದು ತುಂಬಾ ಇದೆ, ಹಸಿ ಸೌದೆ ತುಂಬಾ ಇದೆ. ಹಾಗಾಗಿ ಬೇಗ ಆಗುತ್ತಾ ಲೇಟ್ ಆಗುತ್ತಾ ಗೊತ್ತಿಲ್ಲ. ಹಾಗಾಗಿ ಇವರಿಗೆ ಟೀ ಟೀ ಇಟ್ಕೊಡೋಣ ಅಂತ ಹೇಳಿದರು. ಫಸ್ಟ್ ನಾನು ಪಂಚಾಯತ್ ಅವರು ಬಂದಿದ್ದರು, ಅವರೇ ಹೇಳಿದರು ಸ್ವಲ್ಪ ಕಣ್ಣ ಚಹಾ ಮಾಡಿಕೊಡಿ ಅಂತ. ಅವರಿಗೆ ಟೀ ಎಲ್ಲ ಇಟ್ಕೊಟ್ಟೆ. ಇನ್ನು ಇವರಿಗೆ ಅಂದರೆ ಇವರು ಎಷ್ಟೊತ್ತಾಗತ್ತೆ ಅಂತ ಗೊತ್ತಿಲ್ವಲ್ಲ, ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಕೊಟ್ಟರೆ ಸಾಕು ಅಂತ ಇವ್ರಿಗೆ ಮಾಡಲಿಲ್ಲ. ಬೆಳಿಗ್ಗೆ ಇವಾಗ ಅದೊಂದು ಕೆಲಸ. ಹಾಗೆ ಇವತ್ತು ನನಗೆ ಮಾಣಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ ಸಂತೆಗೆ. ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಅಂದರೆ ಕೆಲಸಕ್ಕೆಲ್ಲ ಇರೋತ್ತಿಗೆ ಮಧ್ಯಾಹ್ನ ಊಟ ಎಲ್ಲ ಆಗಬೇಕಲ್ಲ, ಹಾಗಾಗಿ ಗೊತ್ತಿಲ್ಲ ಏನೆಲ್ಲ ಆಗುತ್ತೆ ಅಂತ. ಇವಾಗ ಎರಡು ಕೆಲಸನೂ ಆಗ್ತಾ ಇದೆ.
ಶುಭ ದಿನ ಎಲ್ರಿಗೂ. ಇವತ್ತು ನೋಡಿದ್ರಲ್ಲ, ಬೆಳಿಗ್ಗೆನೆ ಒಂದ್ ಕಡೆಯಿಂದ ಸೌದೆ ಕಟ್ ಮಾಡಕ್ ಬಂದಿದ್ದಾರೆ, ಇನ್ನೊಂದ್ ಕಡೆಯಿಂದ ಪಂಚಾಯತ್ ಪೈಪ್ ಅದು ಮೊನ್ನೆ ಹಾಕೋಗಿದ್ರು, ಅದನ್ನ ಮಣ್ಣೊಳಗಡೆ ಹಾಕೋಕ್ ಬಂದಿದ್ರು, ಅವ್ರು ಹೋಗಾಯ್ತು. ಇವಾಗ ಇನ್ನು ನಮ್ದು ಅಕ್ಕನವ್ರದ್ದು ಸೌದೆ ಕಟ್ ಮಾಡ್ತಾ ಇದ್ದಾರೆ, ಇನ್ನು ನಮ್ ಸೌದೆನೆಲ್ಲ ಕಟ್ ಮಾಡ್ಬೇಕಷ್ಟೇ. ಅದಕ್ಕೆ ನಮ್ದಾಗೋತ್ತಿಗೆ ಸಾಯಂಕಾಲ ಆಗುತ್ತಂತ ತುಂಬಾ ಇದೆ ಸೌದೆ, ಅದ್ರ ಜೊತೆಗೆ ಮಳೆನೂ ಬರ್ತಾ ಇದೆ. ಅಕ್ಕ ಇವತ್ತು ಮಾಣಿಗೆ ಹೋಗೋಣ ಅಂತ ಹೇಳಿದ್ರು ಸಂತೆಗೆ, ವನಜಕ್ಕ. ನನ್ಗೆ ಡೌಟ್ ಹೋಗೋಕೆ, ಇಲ್ಲಿ ಕೆಲ ಇದಾರಲ್ಲ ಬಿಟ್ಟು ಹೋಗೋದು ಹೇಗೆ ಅಂತ ಗೊತ್ತಿಲ್ಲ, ನೋಡೋಣ, ಆದ್ರೆ ಹೋಗೋಣ, ಇಲ್ಲಾಂದ್ರೆ ಇಲ್ಲ. ಫಸ್ಟ್ ಅವ್ರಿಗೊಂದ್ಸಲ ಟೀ ಮಾಡಿಕೊಟ್ಟಾಯ್ತು, ಇನ್ನು ಇವ್ರಿಗಿಬ್ರಿಗೆ ಸೌತೆ ಕಟ್ ಮಾಡ್ತಿದಾರಲ್ಲ ಅವರಿಬ್ರಿಗೆ ಟೀ ಮಾಡಿಕೊಟ್ಟೆ. ಇನ್ನು ಸಾಂಬಾರಿಗೆ ರೆಡಿ ಮಾಡ್ಬೇಕು ಮಾಡಬೇಕು. ಇವತ್ತು ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ. ಜೊತೆಗೆ ನಿನ್ನೆ ಚಿಕನ್ ಸುಕ್ಕ ಕೂಡ ಸ್ವಲ್ಪ ಇದೆ. ಹಾಗಾಗಿ ಇವತ್ತು ಶನಿ ಶನಿವಾರ ಅಲ್ಲ, ಮಕ್ಳಿಗೆ ಮಧ್ಯಾಹ್ನ ತನಕ ಸ್ಕೂಲ್ ಬೇಗ ಬರ್ತಾರೆ, ಹಾಗಾಗಿ ಒಂದ ಮಾಣಿಗೆ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲ, ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಇವಾಗ ಮೊದಲಿಗೆ ಬೆಂಡೆಕಾಯಿ ಸಾಂಬಾರು ಮಾಡ್ಕೊಳ್ಳೋಣ. ಓಕೆ, ನಾನು ಮಾಣಿಗೆ ಹೋಗೋಣ ಅಂತ ಹೊರಟೆ ಇವಾಗ ಸಂತೆಗೆ. ನಾನು ಫಸ್ಟ್ ಟೈಮ್ ಅಂತ ಮಾಣಿ ನಮ್ಮೂರಲ್ಲಿ ಸಂತೆಗೆ ಹೋಗ್ತಾ ಇರೋದು. ನಾನು ಇಷ್ಟರವರೆಗೆ ಸಂತೆಗೆ ಹೋಗೇ ಇಲ್ಲ, ಅವತ್ತು ಯಾವತ್ತೂ ಒಂದು ಸಲ ಏನೋ ಹೋಗಿದ್ದೆ ಅಷ್ಟೇ. ಅಂದರೆ ನಮ್ಮ ಮನೆಗೆ ಏನಾದರೂ ದಿನಸಿ ಅಥವಾ ತರಕಾರಿ ಎಲ್ಲ ಬೇಕಿದ್ರೆ ಇವರೇ ತರೋದು. ಅಂದರೆ ಇವರಂದ್ರೆ ಹೊರಗಡೆ ಹೋಗ್ತಾ ಇರ್ತಾರಲ್ಲ, ನಾವು ಹೋಗೋದು ಕಡಿಮೆ ಏನಾದರೂ ತಗೊಂಡು ಬರೋಕ್ಕೆ ಅಂತ, ಅವರೇ ತಗೊಂಡು ಬರ್ತಾರೆ. ಹಾಗಾಗಿ ನಾನು ಮನೆಯಿಂದ ಮನೆ ದಿನಸಿಗಾಗಲಿ ತರಕಾರಿಗಾಗಲಿ ಹೋಗೋದು ಹೋಗೋದೇ ಇಲ್ಲ, ಅವರೇ ತರೋದು ಯಾವಾಗಲೂ. ಹಾಗಾಗಿ ಇವತ್ತು ಅಕ್ಕ ಹೇಳಿದ್ರು, ವನಜಕ್ಕ ಸಂತೆಗೆ ಹೋಗ್ಲಿಕ್ಕಿದೆ ಬರ್ತೀಯಾ, ಅವರಿಗೆ ಹೂವಿನ ಗಿಡ ಎಲ್ಲ ಹಾಕ್ಬೇಕಂತೆ. ಹಾಗಾಗಿ ಪಚ್ಚುನು ಇದ್ದಾನೆ, ಅವ್ರ ಕಾರಲ್ಲೇ ಹೋಗಿ ಬರೋಣ ಅಂತ ಹೋಗೋಣ. ನಿಮಗೂ ನಮ್ಮೂರಿನ ಮಾಣಿ ಸಂತೆ ಅಂತ ತೋರಿಸ್ತೀನಿ, ಓಕೆನಾ? ವಿಡಿಯೋ ಮೊಬೈಲ್ ಸರಿ ಇದ್ರೆ ತೋರ್ಸೋದು, ಇಲ್ದಿದ್ರೆ ಇಲ್ಲ. ಅಲ್ಲಿಗೆ ಹೋಗೋತ್ತಿಗೆ ಮತ್ತೆ ಸ್ವಿಚ್ ಆಫ್ ಆದರೆ ಆಗಲ್ಲ, ಅದಕ್ಕೋಸ್ಕರ ನನ್ನ ಓಕೆ. ಹಾಗಾದರೆ ಹೊರಡೋಣ. ಹೊರಟಾಯ್ತು ನಂದು, ಇನ್ನು ಅಕ್ಕನವ್ರು ಬಂದಮೇಲೆ ಹೋಗೋದಷ್ಟೇ. ಮೊಬೈಲ್ ಒಂದು ಸರಿ ಇದ್ದರೆ ಸಾಕು, ಅದು ಮಳೆ ಬಂದರೆ ವೀಡಿಯೋ ಮಾಡೋಕ್ಕಾಗಲ್ಲ. ಓಕೆ, ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೊರಡೋಣ ಬನ್ನಿ. ಇನ್ನೂ ಸೌದೆ ಕೆಲಸ ಆಗಿಲ್ಲ, ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಊಟಕ್ಕಿದ್ದಾರೆ ಅನ್ಸುತ್ತೆ. ಆಲ್ರೆಡಿ ನನ್ನ ಅಡುಗೆ ಎಲ್ಲ ಆಯಿತು. ಯೋಗಿತಕ್ಕ ಹಾಕ್ಕೊಡ್ತಾರೆ ಅಥವಾ ಅತ್ತೆ ಇಬ್ಬರೇ ಅಲ್ವಾ ಹಾಕ್ಕೊಡ್ತಾರೆ. ನಾವು ಅದಕ್ಕಿಂತ ಮೊದಲು ಬಂದರೆ ಗೊತ್ತಾಗುತ್ತಲ್ವ, ಆದರೆ ಮಕ್ಕಳನ್ನು ಕರ್ಕೊಂಡು ಬರಬೇಕು. ನೋಡೋಣ ಏನಾಗುತ್ತೆ ಅಂತ, ಹೋಗೋಣ ಬನ್ನಿ. ಮಾಣಿ ಸಂತೆಯನ್ನು ತರಲಿಕ್ಕೆ ನಾಲ್ಕು ಜನ ಹೊರಟಿದ್ದೀವಿ. ಮಾಣಿನೇ ತುಂಬ ಬರ್ಪುನ, ಮಾಣಿನೇ ಪತ ಬರ್ಪುನ. ಇದಾದಕ್ಕುಮ್ಮೆ ಇವನೊಂದು ಎಕ್ಸ್ಟ್ರಾ
ಹಾ ನಿಕ್ಲೆ ಎಂಟು ಮಂದಿ ಸಂತೆನು
ಎಂಕ್ಲೇನ್ ತುಂಬ ಕಾರಿಜ್ಜ ಜೀತಿ ಎದುರು ಕೂತ್ಕೊಂಡೊಂದು ಕಸರತ್ತು ಮಾಡಿದ.
ನಾನತ್ತ.
ನಾವು ಹೊರಟ ಗಲ್ಲಿ ಸರಿ ಇಲ್ಲ, ರೋಡು ಪೈಪ್ ಹಾಕ್ತಾ ಇದ್ದಾರೆ. ನಮ್ಮ ಮನೇಲಿ ಹಾಕಿದ್ರಲ್ಲ ಅವರು, ಇಲ್ಲಿ ರೋಡಲ್ಲಿ ಪೈಪ್ ಹಾಕ್ತಿದ್ದಾರೆ. ನಡು ರೋಡ್ ಹೋಗುವಾಗ ಸಂತೆ
ಮನೋಜ ಮೈಟೆ ಪೋಯರಾಪುಂಡೆ ಯೋಗೀಶ.
ಹಾ ಮಲ್ಲೆ ಒಂಜಿ ಐನ ಬುಕ್ಕ ಅಲ್ಲ ಎಂಚಲ್ಲೇರು ನಮ್ಗೆ ಸರ್ ಬೈದೇರು.
ಸಂತೆ
ಅಂತೂ ಇಂತೂ ಮಾಣಿ ಸಂತೆಗೆ ಬಂದ್ವಿ. ನಾವು ಬರೋಷ್ಟೊತ್ತಿಗೆ ಸ್ವಲ್ಪ ಮಳೆ ಬರ್ತಾಯಿತ್ತು. ನಾನು ಫಸ್ಟ್ ಟೈಮ್ ಅಲ್ವ ತರಕಾರಿ ತಗೊಳಕ್ಕೆ ಬಂದಿದ್ದು. ತರಕಾರಿ ರೇಟ್ ಕೇಳೇ ತಲೆ ತಿರುಗ್ತು. ನಲ್ವತ್ತು ರೂಪಾಯಿಗಿಂತ ಕಡಿಮೆ ಯಾವುದೂ ಇಲ್ಲ ಅರ್ಧ ಕೆ ಜಿಗೆ. ಹಾಗಾಗಿ ತುಂಬ ಎಲ್ಲ ತರಕಾರಿನೂ ಖಾಲಿಯಾಗಿತ್ತು. ಹಾಗಾಗಿ ಎಲ್ಲ ತರಕಾರಿನೂ ತಗೊಂಡೆ ನಾನು. ಅರ್ಧ ಕೆ ಅರ್ಧ ಅರ್ಧ ಕೆ ಜಿನೇ ತಗೊಂಡೆ, ಜಾಸ್ತಿ ಬೇಡ ಅಂತ. ಚೆನ್ನಾಗಿತ್ತು ತರಕಾರಿ ಎಲ್ಲ. ಹಾಗೆ ಬೆಳ್ಳುಳ್ಳಿಗಂತೂ ವಿಪರೀತ ರೇಟು, ಅರವತ್ತು ರೂಪಾಯಿ ಏನೋ ಕಾಲು ಕೆ ಜಿಗೆ. ನೀರುಳ್ಳಿಗೂ ಅಷ್ಟೇ, ನೀರುಳ್ಳಿ ಆದರೂ ಪರವಾಗಿರಲಿಲ್ಲ, ಬಟ್ ಬೆಳ್ಳುಳ್ಳಿಗೆ ಎಂಥ ರೇಟು ಅನ್ನಿಸ್ತು ನನಗೆ. ಮಾಣಿಲಿ ಶನಿವಾರ ಶನಿವಾರ ಸಂತೆ ಆಗತ್ತೆ. ನಾನು ಒಂದು ಸಲ ಏನೋ ಬಂದಿದ್ದೆ, ಅದು ತುಂಬ ಟೈಮ್ ಆಯಿತು. ಬಟ್ ಯಾವಾಗಲೂ ತುಂಬ ಸಂತೆ ಇರ್ತಿತ್ತು.
ಆತ ಬೊಚ್ಚಿ ಒಂದು ರಡ್ಡು ಪೀಸ್ ಕೊರ್ಲೆ ಮಲ ಮಲ್ಲ.
ಬಟ್ ಈ ಸಲ ನಾನು ಬರೋತಿ ನಂಗೆ ಅಷ್ಟೊಂದು ಸಂತೆ ಕಾಣಲಿಲ್ಲ. ಅವತ್ತು ನಾನು ಬಂದಾಗ ಜಾಗನೇ ಇರಲಿಲ್ಲ, ಫುಲ್ಲಾಗಿತ್ತು. ಮೋಸ್ಟ್ಲಿ ನಾವಿವಾಗ ಸಂಜೆ ಬಂದಿದ್ದೀವಲ್ಲ, ಹಾಗಾಗಿ ಆಲ್ಮೋಸ್ಟ್ ಎಲ್ಲರೂ ಹೋಗಿದ್ದಾರೋ ಏನೋ ಗೊತ್ತಿಲ್ಲ.
ಎಷ್ಟಂಗೆ ಅಂತ ಕಮ್ಮಿ ಅನ್ಲಿ. ನಾನು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಸಂತೆಗೆ ಬರ್ತೇನೆ ಅಂತ ಕಮ್ಮಿ ಅನ್ಲಿ. ಮುನ್ನೂರು ಮುನ್ನೂರು ರೂಪಾಯಿದು ತಗೊಂಡೆ. ಒಂದು ಸಾವಿರದ ಶಾಪಿಂಗ್ ಆಯ್ತು ನಮ್ದು ಸಂತೆಯಲ್ಲಿ. ವೆಯ್ಟ್ ಮಾಡ್ತಾ ಇದ್ವಿ, ಪರ್ಚಿಗೆ ಬರ್ಲಿಲ್ಲ ಅವನು. ಮೊನ್ನೆ ಸಂಜೆ ಬಂದಿದ್ರಲ್ಲ, ಅವರನ್ನು ಕರ್ಕೊಂಡು ಬಂದ ರಿಕ್ಷಾದವ್ರು ಇಲ್ಲೇ ಇದ್ದಾರೆ. ನಾವೀಗ ದಾಸಕೋಡಿಗೆ ಬಂದಿದ್ದೇವೆ. ವನಜಕ್ಕನಿಗೆ ಹೂವಿನ ಗಿಡ ತಗೊಳ್ಳಿಕ್ಕೆ ಉಂಟಂತೆ. ಅಡೆಗೆ ಎಂಚ ಬರ್ಪು ದಾದ ತುಂಡ್ರ
ಬೇತೆ ಅದೇ ಒಪ್ಪಂದು
ಮೊಬೈಲ್ ಇಟ್ಲ ಆಯ್ಕೊಂಡತ ಕಲ್ಲರ್.
ಮಲ್ಲ ಮಲ್ಲ ಕುಕ್ಕುದಾವತ ಮಲ್ಲ ಕುಕ್ಕು
ಹಾ, ನನ್ನ ಮಚ್ಚಿಗೆ ಮಾವಿನ ಮರ ತೆಗೊಳ್ಳಿಕ್ಕೆ ಉಂಟಂತೆ.
ಮಲ್ಲಿಕಾವ
ಮರ ಗಿಡನ
ಏತೈ
ಮಾವಿನ ಮರವೇ ತಗೊಂಡು ಹೋಗುದು.
ಗಿಡನ ಮರಣ
ಮರ ಮರ ಕವೀಂದ್ರ ಅಣ್ಣನಿಗೆ ಬೇಗ
ಮರ
ಅವು ಏತು ಬರ್ತದೆ
ಆಗ್ಬೇಕಲ್ಲ ಮಾವಿನಕಾಯಿ. ಏ ನಮ್ಮ ಮೊಬೈಲ್ ಮಾರ ಪೂರ ಕುಕ್ಕುದ ದೈ ಉಂಡು.
ಉಂಡು.
ಮಿಜಜಕಿ ಮಾವಿಗೆ ಮಿಯಜಕಿ ಇಂಚಿನ ಪೂರ ಪುದ್ದರ್
ಒಪ್ಪನೆ ಬಣ್ಣ ಬೊಕೊಂಜು
ಸರ್ವ ಋತು ಮಾವು.
ಸರ್ವ ಋತು ಮಾವು ಪಂಡದಾದೈ ಆಪುಂಡ. ಇಲ್ಲಿ ಒಂದು ಸರ್ವ ಋತು ಮಾವು ಅಂತ ಉಂಟು, ಅದು ವರ್ಷಕ್ಕೆ ಮೂರು ಸಲ ಮಾವಿನಕಾಯಿ ಆಗ್ತದಂತೆ. ಕುಕ್ಕು ಇತ್ತಿನ ತೋಜದೊಲಿ
ದಾದ ಕುಕ್ಕು ಏತ್ ಗೈಟ್
ಅವೇ ಅವು ಬಚ್ಚು ನಾವು ಮೂರು ಸಲ ಆಪುಣಿಗೆ ಮೂರು ವರ್ಷ ಮೂರು ಸಲ ತಿನ್ನೋಲಿ
ಅವು ಪೊಕ್ಕಡೆ ಅನ್ಪುನಿ ಆಪುಜಿ.
ಆಪುಂಡಿ ಆಜಿಂದ ಆರಡ ಬತ್ತಿಗೆ ಎಂಡ ಅಲ್ಲಿ ಆತಿಜಿ.
ಆಲ್ ಸೀಸನ್ ಉಂಡು.
ಆವತ್ತಮ್ಮ.
ಒಂದು ಅಂಬಡೆ ಐತೆ, ಅಂಬಡೆ.
ನೀರು
ದಾಸಕೋಡಿ ಹತ್ರ ನೇತ್ರಾವತಿ ನರ್ಸರಿ ಅಂತ ತುಂಬಾ ಗಿಡ ಉಂಟು, ಚಂದ ಚಂದ ಉಂಟು ಗಿಡ ಮಾತ್ರ. ಮಾವಿನಕಾಯ್ದಂತೂ ತುಂಬಾ ಉಂಟು. ಎಂತ white water white water apple ಅಂತೆ ಅದಿದು ಎಂತ ಜಮನೆರಳು ಅಂತ ಹೇಳ್ತೇವಲ್ಲ ಅದ ಅಂತ. ಮಳೆ ಬರ್ತಾ ಉಂಟು, ಮೊಬೈಲ್ ಎಲ್ಲ ಅಗಡಿ ಹೋಗ್ಲಿಲ್ಲ ಆದ್ರೆ ಸಾಕು. ರಮ್ಟನ್ ಚಂದ ಉಂಟು ನರ್ಸರಿ ಮಾತ್ರ. ಹೂವಿನ ಗಿಡ ಎಷ್ಟು ಬೇಕಾದ್ರೂ ಉಂಟು, ಹೂವಿಂದು, ಫ್ರೂಟ್ಸ್ ಇದ್ದು, ಮಾವು, ನೇರಳೆ ಹಣ್ಣು, ಬಿಳಿ ನೇರಳೆ, ಲಿಚ್ಚಿ ಹಣ್ಣು, ಬಿಳಿ ನೇರಳೆದ್ದು, ನೇರಳೆ. ಜೀತಿಗೆ ಒಂದು ಡೌಟ್ ಅಂತೆ, ಓಕೆ ನೈ ಹಾ ಆ್ಯಪಲ್ ನಮ್ಮ ಊರಲ್ಲಿ ಆಗ್ತದಾ ಇಲ್ವಾ ಅಂತ ಒಂದು ತೆಗೊಂಡು ನೋಡು.
ಅವು ಉಂದಿಯೇ ಎಂಚಿನ ಜಮ್ನೇರಳೆ.
ಅವು ಒಂದು ಜಮನೇರಳೆ, ಅವು ವೈಟ್ ವಾಟರ್ ವಾಟರ್ ನೆಪ್ಪುನಂಚ ವೈಟ್ ವಾಟರ್ ಆ್ಯಪಲ್. ಮಲ್ಲಿಕಾ ಕುಕ್ಕು ಪುದರ್, ಮಲ್ಲಿಕಾ ಕುಕ್ಕು ಮಲ್ಲ ಅಂತ. ಶೋಕ್.
ಪಲೆ ಬಿದ್ದೆ ಇಂಚಿನ ದತ್ತೊಂದು ಇದು ಪೂರ ಪತ್ತದ.
ಹಾಯ್. ಮರ ಮಾವಿನ ಮರ ನೋಡಿ ದೊಡ್ಡ ಅದು ಎರಡು ಹೂವಿನ ಗಿಡ ಎತ್ತಂಡ ಎಂಟುನೂರ ಐವತ್ತಾ? ಐಕೆ ಇತ್ತು ಮಾವಿ ಕುಕ್ಕುದೈಕ್
ಇನ್ನೂರೈವತ್ತು ಇನ್ನೂರ
ಇನ್ನೂರೈವತ್ತು ಇನ್ನೂರ ಇನ್ನೂರೈವತ್ತು ಇನ್ನೂರೈವತ್ತು ಮಾವಿನಕಾಯಿ ಇದಕ್ಕೆ. ಮತ್ತೆ ಎರಡು ಹೂವಿನ ಗಿಡ, ಒಂದು ಮಲ್ಲಿಕ ಮಾವಿನಕಾಯಿ, ಇನ್ನೊಂದು ಸರ್ವಕಾಯಿ ಸರ್ವ ಋತು ಮಾವಿನಕಾಯಿ. ಅದು ವರ್ಷದಲ್ಲಿ ಮೂರು ಸಲ ತಿನ್ನು ಸಿಗ ಬರ್ತದೆ, ವರ್ಷದಲ್ಲಿ ಮೂರು ಸಲ ಆಗುತ್ತಂತೆ ಮಾವಿನಕಾಯಿ.
ತುಳುವೆ ಕೊಕ್ಕಡ
ನೋಡ್ಬೇಕು ಆಗ್ತದ. ಅದಕ್ಕೆ ನಾನು ಹೇಳ್ದೆ ಇಲ್ಲಿಗೆ ತಗೊಂಡು ಬರ್ತೇವೆ, ಆಗ್ಲಿಲ್ಲ ಅಂದ್ರೆ. ಅವು ಮಲ್ಲಿಕ ಅಂತ ಅದಕ್ಕೆ ಇನ್ನೊಂದು ಮಲ್ಲಿಕ ಮಾವಿನಕಾಯಿ ಅಂತ ಯಾಕೆ ಅಂತ ಗೊತ್ತಿಲ್ಲ.
ಪುದರ ಕುಕ್ಕುಗೊಂಜಿ ಪುದರ್ ಇಪ್ಪುನತ ಇತ್ತೆ ಮಾತ್ನಾಕ್ಲ ಪನ್ಪುಜೆರ್ ಇಂಚಿನ ಕುಕ್ಕು
ಅಂದ್ ಅಂದು ಇತ್ತಂಜಿ ಸರ್ವ ಋತು ಪಂಡ ಅವು ಏಪಲ ಆಪುನ, ಮಲ್ಲಿಕ ಪಂಡ ಅವು ಪೊಣ್ಣನ ಪುದರ. ಹುಡುಗಿ ಹೆಸರಿನೆಲ್ಲ ಮಾವಿನಕಾಯಿ ಮರ ಉಂಟು.
ಮಲ್ಲಿಗೆ ಕೆಂಪುಂಡು ಹೂ ಅಣ್ಣ ಹೂ ಹೂ ಮಲ್ಲಿಗೆ ಕೆಂಪುಂಡು
ಆ ಆ? ಅವು ಪೂ ಕುಕ್ಕುದ ಮರಟು ಒಲ್ಪ ಮಲ್ಲಿಗೆದ ಪೂ ಆಪುನ.
ಹೂವ ವಚ್ಚಿ ಸುರುಕು
ಓ ಅಂಚ
ಹೂವಾದ ಕುಕ್ಕಾಪಿನ ಗೊತ್ತುಂಡು ಇರೆಗ್
ಅವು ಗೊತ್ತುಂಟು ಮಲ್ಲಿಕ ಅದು ಪುದರತ. ಮಲ್ಲಿಗೆ ಎಂಚ ಆಪುನ? ಮಾವಿನಕಾಯಿ ಮರದಲ್ಲಿ ಮಲ್ಲಿಗೆ ಆಗ್ತದೆ ಇಲ್ಲಲ್ಲ.
ಸುರಭಿಗೆ ಹೋತು ಹೋಯಾ
ಅಕ್ಕಿ ರೊಟ್ಟಿ ತಿಂತು ಮಾರಯ್ಯ.
ಆತ ಕಾಸು
ಇಜ್ಜಿ ಯಾನ್ ಮುಖ ಕೊರ್ಪೆ ಇತ್ತೆಲ್ಲ ಕೊರು ಐವತ್ತು ರೂಪಾಯಿ.
ಅದು ಸಮಯ ಕಾಸ್ಟ್ಲಿ.
ಮೂಲ ಅಕ್ಕಿ ರೊಟ್ಟಿ ಲಾಯ್ಕ್. ಇವಾಗ ಜೀತ ಲೆಕ್ಕಲ್ಲಿ ಜೀತ ಲೆಕ್ಕದಲ್ಲಿ ಪಾರ್ಟಿ ಜೀತ ಲೆಕ್ಕ. ಮೊನ್ನೆ ಇಪ್ಪತ್ತು ಸಾವಿರ ದುಡ್ದಿದ್ಯಲ್ಲ ಮಾರಾಯ, ಒಂದು ಐನೂರು ರೂಪಾಯಿ ಖರ್ಚು ಮಾಡು.
ಆ ಏತ್ ಖರ್ಚು ಮಲ್ಪುನ ಪಾಪ ಎಂಕ್ ರಡ್ಡ್ ಸಾವಿರ ಎತ್ತು ಕೊಡ್ತು ರಡ್ಡ್ ಸಾವಿರ ಹೊರಣ್ಣ ಹೊರದೆತ್ತು ಕೊಡ್ತು.
ಸಮಯ ದಾದ ಉಂಟು ಬೇತೆ ನಾಲೆಜ. ನಾನು ಅಕ್ಕಿ ರೊಟ್ಟಿ ತಗೊಂಡೆ, ಇವರೆಲ್ಲ ಪನ್ನೀರ್ ಫ್ರೈಡ್ ರೈಸ್. ನಾನು ಸುರಭಿಗೆ ಬಂದ್ರೆ ಅಕ್ಕಿ ರೊಟ್ಟಿ ತಿನ್ನುದು. ನೀನ್ ಕದಿಯುದು ಕದಿಯುದು ರೊಟ್ಟಿ ಕದಿಯುದು.
ಹ?
ಪಚ್ಚೆ ಮನೋಜಕ್ಕ ಟೇಸ್ಟ್ ನಂದು ರೊಟ್ಟಿ ನಂದು ರೊಟ್ಟಿ ಖಾಲಿ ಆಯ್ತು.
ಯಾನ
ಇವ್ರದ್ದು ಆರ್ಡರ್ ಬಂದೇ ಇಲ್ಲ. ಪಚ್ಚು ಒಂದು ರೊಟ್ಟಿ ತಿಂದ.
ಯಾನ್ ಎಣ್ಣೆದ್ದು ಮನ್ಪೆ ನಾನು ಸುಜ್ಜಾಲ್.
ನಾನೀಗ ಫ್ರೈಡ್ ರೈಸ್
ಹಲೋ ಹಲೋ ಹಾ ಪನ್ನ
ಇದು ತಿಂದು ಕರಗಿತ್ತು, ಇವರು ತಿಂದು ಬಂದಿಲ್ಲ.
ಡಿಮಾರ್ಟ್.
ನಂದು ಅಕ್ಕಿ ರೊಟ್ಟಿ ತಿಂದಾದರೂ ಇವ್ರದ್ದು ಫ್ರೈಡ್ ರೈಸ್ ಬಂದಿರಲಿಲ್ಲ, ಹಾಗಾಗಿ ಕಾಯ್ತಾ ಇದ್ದರು. ಜಸ್ಟ್ ಇವಾಗ ಬಂತು. ನಾನು ಸ್ವಲ್ಪ ಫ್ರೈಡ್ ರೈಸ್ ತಗೊಂಡೆ, ಟೇಸ್ಟ್ ನೋಡೋಣ ಅಂತ. ಚೆನ್ನಾಗಿತ್ತು, ಯಾಕೆಂದರೆ ಒಂದು ರೊಟ್ಟಿ ಪಚ್ಚು ನನ್ನ ನನ್ನ ತಟ್ಟೆಯಿಂದ ಕದ್ದಿದ್ನಲ್ಲ, ಅದಕ್ಕಾಗಿ ಚೆನ್ನಾಗಿತ್ತು.
ಚಂದ ಉಂಟಾ? ಚಂದ ಉಂಟಾ?
ಆಯ್ತು
ಎಂತ ಹೆಸರು? ಹ್ಯಾಪಿ. ಹ್ಯಾಪಿ. ಎಷ್ಟು ಟೈಮ್ ಆಯ್ತು? ಹೌದಾ? ಏನ್ ಮಾಡಲ್ಲ? ಇಲ್ಲ, ಎಂತ ಮಾಡಲ್ಲ. ಎಲ್ಲ ಇತ್ತು, ಚಂದ ಇತ್ತೆಲ್ಲ.
ಮೀನು ನಾನು ಅಲ್ಲೇ ಇರ್ತುಂಟ
ನಾಯಿ ಮರಿ ಮಾತ್ರ ಬಾರಿ ಚಂದ ಇತ್ತು.
ಮೂಲು ನಾನು ಮೀನು.
ನಾಯಿ ಅದಕ್ಕೆ ಪಚ್ಚು ಹೇಳುದು, ನಾನು ಮತ್ತೆ ನಾಯಿ ಮರಿ ಒಂದೇ ತರ ಕಾಣ್ತೀವಂತೆ. ಅವನಿಗೆ ಕಣ್ಣು ಸರಿ ಇಲ್ಲ, ರಿಪೇರಿ ಮಾಡಿಸ್ಬೇಕು.
ನಾನೆಲ್ಲ ಹೇಳಿದ್ದು ಗೀತೆ.
ನೀನಲ್ಲ ಹೇಳಿದ್ದು ಒಂದೇ ತರ ಉಂಟು ಒಂದು. ನಾನೊಂದು ಶೆಲ್ಫ್ ತೆಗ್ದೆ, ಅವಾಗ ಒಂದೇ ತರ ಉಂಟು.
ಓಂಡಿಯ ಮೆಡಿಕಲ್ ಉಂಡಿಯ
ಮೆಡಿಕಲ್
ದೂರ
ಮೆಡಿಕಲ್
ಮೆಡಿಕಲ್.
ಅಕ್ಲ ಇಲ್ಲಿ ಮೂಲೆಗೆ.
ನಾನು ಈ
ನಾನೀಗ ಪ್ರಜ್ಜು ಮನೆಯಲ್ಲಿದ್ದೇನೆ. ಪ್ರಜ್ಜುದು ತಮ್ಮ ತೋರಿಸ್ತೇನೆ, ಮೊನ್ನೆ ಬಂದಿದ್ದು ತಮ್ಮ ಭೀಮ, ಭೀಮಣ್ಣ ಭೀಮಣ್ಣ. ನಾವು ಮಾಣಿಯಿಂದ ಬರುವಾಗ ಪ್ರಜ್ಜು ಹತ್ರ, ಪ್ರಜ್ಜಿಗೆ ಸ್ಕೂಲ್ ಬಿಟ್ಟಿದ್ದಷ್ಟೇ, ಅದಕ್ಕೆ ಪ್ರಜ್ಜು ಹತ್ರ ಹೇಳಿದ್ದು ವೆಯ್ಟ್ ಮಾಡು ಅಂತ. ವೆಯ್ಟ್ ಮಾಡಿದ್ದಿ? ಹ್ಮ್ ಕಾದ ಸ್ವಲ್ಪ ಕಾದ. ಪ್ರಜ್ಜು ಏತು ಪೊರ್ಲು ತೋಜುವ ವಿಡಿಯೋಡು. ಕ್ಯಾಮೆರಾ ಮತ್ತೆ ಹೋಯ್ತು. ಪ್ರಜ್ಜುದು ಇನ್ನೊಮ್ಮೆ ಹೇಳು ಪ್ರಜ್ಜು. ಪ್ರಜ್ಜನ್ನು ಕಾಯ್ಲಿಕ್ಕೆ ಹೇಳಿದ್ದು, ಅವನು ನಮ್ಮನ್ನು ಕಾದ್ರೆ ಆಗ್ಲಿಕ್ಕಿಲ್ಲ ಅಂತ ಸೀದಾ ಬಂದಿತ್ತು. ನೆರಿಯನಾ? ಹ್ಮ್ ಇಲ್ಲಿ ಬಂದು ಇರ್ಬೋದು ಒಂದು ರಾಗ. ಎಷ್ಟೊತ್ತು ನಿಮ್ಗೆ ಬರ್ಲಿಕ್ಕೆ? ನಂಗೆ ಸಮಯಕ್ಕೆ ಪೂರ ಪೋದು ಬರ್ತೀನಿ, ಸಮಯಕ್ಕೆ ಹೋದು ಹೋಟ್ಲಿಗೆಲ್ಲ ಹೋಗಿ ಚಿಕನ್ ಬಿರಿಯಾನಿ ಮಟನ್ ಬಿರಿಯಾನಿ ಎಲ್ಲ ತಿಂದು ಬಂದಿತ್ತು. ನಾನು ಪನ್ನೀರ್ ಬಿರಿಯಾನಿ. ಏ ನೀನು ಮೊನ್ನೆ ತಿನ್ಲಿಲ್ವಾ? ಇವರು ಹೋಗ್ಬೋದು ಮನ್ಪುಗ ನಿಕ್ತ ಅರ್ಜೆಂಟ್ ಇಚ್ಚತಾ
ಎಂಕಿತ್ತೆ ಇರ್ನೂರು ಪೇ ಮಾಡ್ತೇವೆ. ಕಂಜೂಸಿ.
ಇಂದ ಪ್ರಜ್ಜು ಪಚ್ಚು ಏ ಪ್ರಜ್ಜು ನಾನು ಬಿಳಿಯ ಅವನ
ಯಾನಿತ್ತೆ ಇರ್ಲೇಕ ಮೇಕಪ್ ಮಾಡ್ತ ಬೇಕು.
ಯಾನು ಓಲುದ ಇಂದ ತುಲ ಮೇಕಪ್ ಇಜ್ಜಿ ನಂದು ಮೇಕಪ್ ಇಲ್ಲ, ನಿಂದೆ ಮೇಕಪ್ ಕರಿಯ. ಇದು ಸೌದೆ ಎಲ್ಲ ಕಟ್ ಮಾಡಿ ಆಯಿತು ನೋಡಿ, ಇಷ್ಟುಂಟು. ಇದು ಒಣಗಿದ್ದು, ಅದರ ಒಳಗಡೆ ನಾನು ಪ್ಲಾಸ್ಟಿಕ್ ಹಾಕಿದ್ದೆ, ಮಳೆ ಬರುವಾಗೆ ಆಯಿತು. ಟೋಟಲ್ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಯಿತು. ಸ್ವಲ್ಪ ಸ್ಲೋ ಆಯಿತಾ ಅಂತ ಅವ್ರದ್ದು ಕೆಲಸ, ಗೊತ್ತಿಲ್ಲ. ಮತ್ತೆ ಅದು ಹಸಿ ಹಸಿ ಸೌದೆ ಅಲ್ವಾ, ಹಾಗಾಗಿ ಇರ್ಬೋದು ನೋಡಿ. ಮತ್ತು ಇದನ್ನು ಸ್ವಲ್ಪ ಈಗ ತಗೊಂಡು ಹೋಗಬೇಕು, ಒಲೆಗೆ ಹಾಕಲಿಕ್ಕೆ ಆಗುತ್ತೆ, ಬಿಸಿ ನೀರು ಕಾಯಿಸಲಿಕ್ಕೆ. ನನ್ನ ಕೈಗೆ ಒಂದು ಬಿಸಿ ತಾಗಿ ಉರಿತಾ ಉಂಟು. ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಉಂಟು, ಬಟ್ಟೆ ತೊಳಿಲಿಕ್ಕೆ ಉಂಟು. ಸಂಜೆ ಆದರೆ ಕೆಲಸ ಮುಗಿಯೋದಿಲ್ಲ.
ನೋಡಿದ್ರಲ್ಲ, ನಮ್ಮ ಇವತ್ತಿನ ದಿನ ಈ ಥರ ಇತ್ತು. ಇವಾಗ ಲಾಸ್ಟಾಗಿ ಕೊನೆಯದಾಗಿ ಇದೊಂದು ಕೆಲಸ ಬಾಕಿ ಇದೆ, ಇನ್ನೂ ಕೆಲಸ ತುಂಬ ಇದೆ ನನಗೆ. ಇನ್ನು ಮಳೆ ಬಂದರೆ ಇದು ಸೌದೆ ಚೂರುಗಳೆಲ್ಲ ಚಂಡಿ ಆಗೋದು ಬೇಡ ಅಂತ ಬೇಗ ಬೇಗ ಬಕೆಟಿಗೆಲ್ಲ ಹಾಕ್ಕೊಂಡು ಸೌದೆ ಸಾರಿ ಬಚ್ಚಲ ಮನೇಲಿ ಹಾಕೋಣ ಅಂತ ತಗೊಂಡು ಹೋಗ್ತಾ ಇದ್ವಿ ನಾನು ಮತ್ತು ಆನಿ. ಯಾಕೆಂದರೆ ಇದು ಒಂದು ಸಲ ನೀವು ಹಾಕಿದರೆ ಸಾಕು, ನೀರು ತುಂಬ ಬಿಸಿ ಇರತ್ತೆ, ಚಕ್ಕೆ ಅಲ್ವಾ, ಸೌದೆ ಚಕ್ಕೆ ಅಲ್ವಾ, ಚೆನ್ನಾಗಿ ಉರಿಯತ್ತೆ. ಬಟ್ ಮಾತ್ರ ಇದು ಸ್ವಲ್ಪ ಹಸಿ ಹಸಿ ಇತ್ತು, ಹಾಗಾಗಿ ಬಚ್ಚಲ ಮನೆ ಒಲೆ ಹತ್ರ ಹಾಕಿದರೆ ನಾವು ಬೇರೆ ಟೈಮಲ್ಲಿ ಬೆಂಕಿ ಹಾಕಿದಾಗೆಲ್ಲ ಅದರ ಬಿಸಿಗೆ ಸ್ವಲ್ಪ ಹಸಿ ಇರೋದು ಹೋಗ್ಬೋದು ಅಂತ ಅಲ್ಲೇ ಹಾಕು ಅಂತ ಹೇಳಿದ್ದೆ ಹನಿ ಹತ್ರ. ನಾನು ಎಲ್ಲ ಫುಲ್ ಬಕೆಟ್ ಒಳಗಡೆ ಹಾಕೊಡ್ತಾ ಇದ್ದರೆ ಅವಳು ತಗೊಂಡೋಗಿ ಅಲ್ಲಿ ಹಾಕ್ತಾ ಇದ್ಲು. ಇನ್ನು ಸಂಜೆನೂ ತುಂಬ ಕೆಲಸ ಇದೆ, ಜೊತೆಗೆ ಈ ಮೊಬೈಲು ಕೈ ಕೈ ಕೊಡುತ್ತೆ. ಹಾಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನೂ ಖುಷಿಯಾಗಿಟ್ಕೊಳ್ಳಿ. ಜೈ ರಾಧೆ ಕೃಷ್ಣ, ಹರೇ ಕೃಷ್ಣ, ಹರಿ ಬೋಲ್ ಎಲ್ರಿಗೂ.